ಕಾವೇರಿ ನಿವಾಸಕ್ಕೆ ಬರುವಂತೆ ಸೂಚಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಡಿಪಿಆರ್ ಕಾರ್ಯದರ್ಶಿ ಸತ್ಯವತಿ ಅವರಿಗೆ ಸಿದ್ದರಾಮಯ್ಯ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೂಚನೆ ಸಿಗ್ತಾ ಇದ್ದಂತೆ ಸಿಎಂ ನಿವಾಸಕ್ಕೆ ಡಿಪಿಆರ್ ಕಾರ್ಯದರ್ಶಿ ಸತ್ಯವತಿ ಹೋಗಿದ್ದಾರೆ. ಸಿಎಂ ನಿವಾಸಕ್ಕೆ ಆಗಮಿಸಿದ್ದಾರೆ ಡಿಪಿಆರ್ ಕಾರ್ಯದರ್ಶಿ ಸತ್ಯವತಿ. ಈಗ ಒಂದು ಕಡೆ ಡಿಸಿಎಂ, ಗೃಹ ಸಚಿವರು, ಡಿಜಿಐಜಿ, ನಗರಾಭಿವೃದ್ಧಿ ಸಚಿವ ಎಲ್ಲರೂ ಕೂಡ ಸಿಎಂ ಸಿದ್ದರಾಮಯ್ಯನವರ ನಿವಾಸದಲ್ಲಿದ್ದಾರೆ. ಇದರ ಜೊತೆಗೆ ಡಿಸಿಪಿ ಬರೆದಂತ ಪತ್ರವನ್ನ ನಿರ್ಲಕ್ಷ್ಯ ಮಾಡಿದ್ದಂತ ಐಎಎಸ್ ಅಧಿಕಾರಿ ಸತ್ಯವತಿ ಅವರನ್ನು ಕೂಡ ಕರೆಸಿಕೊಂಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹಾಗಾದ್ರೆ ಎಂಟು ಜನರ ಅಮಾನತ್ ಅಮಾನತಿನ ನಂತರ ಒಂಬತ್ತನೇ ವಿಕೆಟ್ ಹೋಗುತ್ತಾ ಈಗ? ಈಗಿರುವಂತ ಪ್ರಶ್ನೆ. ಕಾವೇರಿ ನಿವಾಸಕ್ಕೆ ಸಿಎಂ ಸಿದ್ದರಾಮಯ್ಯನವರು ಸತ್ಯವತಿ ಅವರನ್ನ ಕರೆಸಿಕೊಂಡಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಸತ್ಯವತಿ ಅವರ ತಲೆದಂಡ ಆಗುತ್ತಾ? ಇದು ಈಗಿರುವಂತ ಪ್ರಶ್ನೆ. ನಿಮ್ಗೆ ಒಂದು ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ, ವಿಧಾನಸೌಧದ ಮುಂಭಾಗ ನಡೀತಾ ಇದ್ದಂತ ಕಾರ್ಯಕ್ರಮ. ಆರ್ ಸಿ ಬಿ ಪ್ಲೇಯರ್ಸ್ ಎಲ್ಲ ಇದ್ದಾರೆ, ಅಲ್ಲೇ ಸತ್ಯವತಿ ಅವರು ಓಡಾಡ್ತಾ ಇರುವಂತ ದೃಶ್ಯಾವಳಿಗಳನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಅವರ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋಗೆ ಫೋಸ್ ಕೊಟ್ಟಿದ್ದಾರೆ I A S ಅಧಿಕಾರಿ ಸತ್ಯವತಿ. ಇದಕ್ಕೆಲ್ಲ ಕಾರಣ ಇಂಥವರೇ, ನಿರ್ಲಕ್ಷ್ಯ ಮಾಡಿದ್ದೇ ಕಾರಣ. ಪೊಲೀಸ್ನವರು ಮೊದಲಿಂದಾನು ಬಡ್ಕೊಳ್ತಾನೆ ಇದ್ದಾರೆ, ಸಾರ್ ಅಷ್ಟು ಈಸಿ ಅಲ್ಲ, ಭದ್ರತಾ ವೈಫಲ್ಯ ಆಗುತ್ತೆ, ಸಾಕಷ್ಟು ಜನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಬರ್ತಾರೆ, ಅವರಿಗೆಲ್ಲ ಭದ್ರತೆ ಕಲ್ಪಿಸೋದು ಬಹಳ ಕಷ್ಟ ಆಗುತ್ತೆ, ಬೇಡ ಅಂತ ಹೇಳಿ ಪೊಲೀಸ್ ಇಲಾಖೆ ಮೊದಲಿನಿಂದಲೂ ಬಡ್ಕೊಂಡೇ ಬಡ್ಕೊಂಡಿದೆ. ಆದ್ರೆ ಅನಿವಾರ್ಯವಾಗಿ ಹಿಂಗೆಲ್ಲ ಆಗೋಗ್ಬಿಟ್ಟಿದೆ ಈಗ. ಆದ್ರೆ ಆಕಸ್ಮಿಕವಾಗಿ ಹಿಂಗೆಲ್ಲ ಆಗೋಗಿದೆ. ಆದ್ರೆ ಈಗ ತಲೆದಂಡ ಆಗ್ತಾ ಇರೋದು ಯಾರದ್ದು? ಪಾಪ ಏನೂ ತಪ್ಪಿಲ್ಲದೆ ಇರುವಂತ ಪೊಲೀಸ್ನವರದ್ದು. ಸರ್ಕಾರದ ಕೈಗೊಂಬೆಗಳು ಪೊಲೀಸ್ನವರು. ಇಂಥ ವಿಚಾರಗಳಲ್ಲಿ ಸರ್ಕಾರ ಹೇಳಿದ್ರೆ ಮುಗೀತು. ಈ ಮುಖ್ಯಮಂತ್ರಿಗಳು ಹೇಳಲ್ಲ, ಅವ್ರು ಮುಖ್ಯಮಂತ್ರಿಗಳ ಕೈಯಲ್ಲಿ ಇರ್ತಾರಲ್ಲ ಕೆಲವೊಂದಿಷ್ಟು ಜನ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ಆ ಫೀಲಲ್ಲಿ ಇರ್ತಾರಲ್ಲ, ಅಂಥವ್ರಿಂದಾನೇ ಹಿಂಗೆಲ್ಲ ಆಗಿರೋದು.